Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮಿನಿ ವ್ಲಾಗು ಹೇಗಿರುತ್ತೆ ಅಂತ ನೋಡೋಣ. ಇದನ್ನು ನೋಡ್ರಿ ಹೆಂಗೆ ಮಕ್ಕೊಂಡೈತಿ ಪ್ಯಾಂಟ್ ಒಳಗೆ. ನೋಡ್ರಿ ಕ್ಲೈಮೇಟ್ ಹೇಗಿದೆ. ಕ್ಲೈಮೇಟ್ ಭಾಳ ಖರಾಬ್ ಐತಿ, ಎಷ್ಟು ಥಂಡಿ ಐತಿ, ಕೋಲ್ಡ್ ಕ್ಲೈಮೇಟ್ ಐತಿ. ನನ್ನ ಮಗಳು ಇನ್ನೂ ಮಲ್ಕೊಂಡಾಳ, ಆಕೆಗೆ ನೆಗಡಿ ಆದೈತಿ, ಎಬ್ಬಸ್ಬಾರ್ದು ಅಂತ ನಾನು ಬಿಟ್ಟೇನಿ ರೀ. ಬನ್ನಿ, ನಾನು ಈಗ ಚಾ ಮಾಡೀನಿ. ನಾನು ಇವತ್ತು ಕಸ ಗಿಸ ಹೊಡಿತೀನಿ. ಇವಾಗ ಗ್ಯಾಸಿನ ಕಟ್ಟೆ ಎಲ್ಲ ಒರೆಸ್ಬೇಕು. ಗ್ಲಾಸಿನ ಆವಾಜ್ ಆದ್ಬಿಟ್ಲೆ ಇದು ಮಕ್ಕೊಂಡಿತ್ತಲ್ರಿ, ಎದ್ದು ಬಂತು ನೋಡ್ರಿ. ಇದಕ್ಕೆ ಎದ್ದು ಗುಟ್ಲೆ ತತ್ತಿಬೇಕು. ನಾನು ಆಲ್ರೆಡಿ ಚಾ ಮಾಡಿಬಿಟ್ಟೇನಿ ರೀ. ಈಗ ನೋಡಿರಿ, ನಾ ಗ್ಯಾಸಿನ ಕಟ್ಟಿ, ಕರೆಂಟಿನ ಒಲೆ ಎಲ್ಲನೂ ಒರೆಸ್ಕೊಂಡು ಹೊಂದಿಸ್ಕೊಂಡು ಇಟ್ಕೊಂಡೇನಿ ರೀ. ಇವಾಗ ಸಾರು ಬಿಸಿ ಮಾಡ್ತೀನಿ ರೀ. ನೋಡಿರಿ, ಒಂದು ಕಡೆ ಸಾರು ಬಿಸಿ ಮಾಡಕ್ಕೆ ಇಟ್ಟೇನಿ ರೀ, ಒಂದು ಕಡೆ ಹಾಲು ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಇವಾಗ ಹಾಲು, ಸಾರು, ಪಲ್ಯ ಎಲ್ಲ ಬಿಸಿ ಮಾಡಿಟ್ಟು ಕಸ ಹೊಡಿಯೋದ್ರಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಒಂಬತ್ತಕ್ಕೆ ಐದು ನಿಮಿಷ ಕಮ್ಮಿ ಐತ್ರಿ. ಬೆಳಗ್ಗೆ ಐದು ನಿಮಿಷ ಕಮ್ಮಿ ಐತ್ರಿ ಟೈಮ್. ನೋಡಿರಿ ಕ್ಲೈಮೇಟ್ ಅಷ್ಟು ಕೋಲ್ಡ್ ಆಗೈತೆ ನೋಡಿರಿ, ಮಾಡಾಗೈತ್ರಿ, ಥಂಡಿ ಸಿಕ್ಕಾಪಟ್ಟೆ ಐತ್ರಿ. ನೋಡಿರಿ ಇಡ್ಲಿ ವಡ ಮಾರಕ್ಕೆ ಬಂದವು ನೋಡ್ರಿ ಇಲ್ಲಿ. ನಾವು ಬೆಳಗ್ಗೆ ಹಿಂಗೆ ರೀ ಎಲ್ಲ ಪಲ್ಯ, ಅನ್ನ, ಸಾರು ಎಲ್ಲ ಬಿಸಿ ಮಾಡಿ ಇಟ್ಬಿಡ್ತೇವೆ ರೀ. ಇದೆಲ್ಲ ಉಳ್ದೈತಿ. ಇವಾಗ ಚಲೋತ್ನಂಗೆ ಕುದಿಸಿ ನಾವು ಇಟ್ವಿ ಅಂದರೆ ರಾತ್ರಿ ಯೂಸ್ ಮಾಡ್ಕೊಬೋದು ರೀ. ಕುದಿಸ್ಬೇಕು ರೀ ಅದನ್ನ ಬೆಳಗ್ಗೆ ಚಲೋ ಹೊತ್ನಾಗ. ಎದ್ದೆ ನಾ ಹೊಡಿತಿದ್ನ ಕಸ, ಮಲ್ಕೋಕಿಲ್ಲ, ನೆಗಡಿ ಜ್ವರ ಆಗೈತೆ. ಏನು ನಿಂಗೆ ಹೇಳತ್ತಿರೋದು, ಕಸ ಹೊಡಿಬೇಕಿಲ್ಲ ಇವತ್ತು ಒಂದು ದಿವ್ಸ ನೀ?
ಸಣ್ಣ ಬಾಲೆಯಲ್ಲಿ ಇಟ್ಟಿ ಮತ್ತು ದೊಡ್ಡ ಬಾಲ್ ತೊಗೊಂಡು ಹಿಂಗೆ ಹೇಳತ್ತಿರ್ದು ಮುನ್ನಿ, ಅದು ಉಳ್ಳುದಿಲ್ಲ. ಅದು ಇಲ್ಲಿ ಕೆಳಗೆ ಸುಟ್ಟೈತದು ನೋಡೋದು, ಸುಟ್ಟಿದ್ದು ನೆಗ್ಗೈತೆ, ಅದು ಉಳ್ಳುದಿಲ್ಲ ಅದು. ಹೆಂಗೊಂದಂತ
ನೂರು ರೂಪಾಯ್ಗೆ ಒಂದು ಕೇಳ್ಯಾರ ಸಿಂಗಲ್ ಇದು.
ಬಿಚ್ಚರ ಬಿಚ್ಚ ನೋಡಿ, ಸಿಂಗಲ್ ಅಲ್ಲ, ಕ್ವಾಲಿಟಿ ಅಂಥದ್ದೇನಿಲ್ಲ. ನೂರು ರೂಪಾಯ್ಗೆ ಒಂದಂತ. ಇದು ಸೇಮ್ ಎರಡು. ಐಶ್ವರ್ ಮಮ್ಮಿ ತೊಗೊಳತ್ತಾಳಂತ
ಏನು ಮಾಡ್ತಾರೆ ಏನೋ ಕೇಳಿದ್ರು.
ನೋಡ್ರಿ. ಇಡ್ಲಿ ವರ ಇಡ್ಲಿ ವಡ ಬಂದವು ಮಾರಕ್ಕೆ. ಇದಕ್ಕೇನು ತತ್ತಿ ಹಾಕಾತೀನಿ. ಅಡ್ಡಾಡಿ ಬರೋದಾತ ಹೊರಗೆ. ಓಯ್ ಮುನ್ನ, ಯಾರೂ ನೋಡೋದಿಲ್ಲ ಈಗ ಅದು. ಚಾ ಹಾಕೊಂಡು ಬಾ, ಬಿಗ್ ಬಾಸ್ ನೋಡು. ನೋಡಿ ಫ್ರೆಂಡ್ಸ, ನಮ್ಮ ಬೆಕ್ಕು ಸೊಪ್ಪು ತರಕಾರಿ ಎಲ್ಲ ತಿಂತೈತಿ. ನಿಮ್ಮ ಬೆಕ್ಕು ಸೊಪ್ಪು ತರಕಾರಿ ತಿಂತೈತಿ ಅಂತ ನಮ್ಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ ಹಾಗಲಕಾಯಿ ತಿನ್ನಾಕತೈತಿ ನೋಡ್ರಿ, ಅದು ಹೆಂಗೆ ತಿನ್ನಾಕತೈತಿ ಹಾಗಲಕಾಯಿ ಅಂತ. ಹಾಗಲಕಾಯಿನೂ ತಿಂತೈತ್ರಿ, ಸೌತೆಕಾಯಿನೂ ತಿಂತೈತ್ರಿ. ನೋಡ್ರಿ ಹಾಗಲಕಾಯಿ ಹೆಂಗೆ ತಿನ್ನಾತೈತಿ ನೋಡ್ರಿ. ಅದು ಇಸ ಐತಂತ ಗೊತ್ತಿದ್ರು ಹಾಗಲಕಾಯಿ ತಿನ್ನಾತೈತಿ ನೋಡ್ರಿ. ನೋಡ್ರಿ ನೋಡ್ರಿ ಹಾಗಲಕಾಯಿ ಕಡಿತೈತಿ ನೋಡ್ರಿ. ನೋಡ್ರಿ ನೋಡ್ರಿ ಮೊಲ ತಿಂತೈತಿಲ್ರಿ, ಆ ಟೈಪ್ ಐತಿ ನೋಡ್ರಿ ಇದು. ಕ್ಯಾ ಖರೆ ಏನು ಮಾಡಂತೀನಿ, ಇಳಿ ಕೆಳಗೆ. ನಾ ಹೆಂಗೆ ಹಾಕ್ಲಿ ತರಕಾರಿ ತರಕಾರಿ ಹೆಂಗೆ ಹಾಕ್ಲಿ? ಇಳಿ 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 ಕೆಳಗೆ. ಏನೊಂದು ಕೆಲಸ ಮಾಡ್ಸಕ್ಕೆ ಕೊಡಂಗಿಲ್ಲ ನೋಡು. ಏನಾರ ಒಂದು ಕೆಲಸ ಮಾಡಕ್ಕಂದ್ರೆ ನಾನು ಬಂದೇನೆ ನಾನು ಬಂದೇನೆ ಅಂತ. ಹಾಂ ಹಾಂ ಇಳಿತಾಳೆ ಇಳಿತವಲ್ಲ ಕೆಳಗೆ ಕೆಳಗಿಳಿ ಕೆಳಗೆ ಕೆಳಗಳಿ. ಬಾಯ್ ಫ್ರೆಂಡ್ಸ್, ಇವತ್ತಿನ ಮಿನಿ ವ್ಲಾಗು ನಾವು ಮುಗಿಸ್ತಾ ಇದ್ದೀವಿ. ಆರಾಮಿಲ್ಲದ ಕಾರಣಕ್ಕೆ ಜಾಸ್ತಿ ಏನು ಮಾಡೋಕ್ಕಾಗಲಿಲ್ಲ ಇವತ್ತು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ಏನು ಕೇಳತ್ತಿಲ್ಲ ನಾವು, ಒಂದೇ ಲೈಕ್ ಒಂದು ಸಬ್ಸ್ಕ್ರೈಬರ್ ಅಷ್ಟೇ ಕೇಳತ್ತೀವಿ. ಏನೇನೋ ದಾನ ಮಾಡ್ತಾರಂತ, ನೀವು ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡಿ friends, please please please.
Bye friends, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಗುಡ್ ನೈಟ್ ಎಲ್ಲರಿಗೆ.